Shrimati Veena Vijayananda Kashappanavar ಅವರು ಭಾಗ್ಯಶ್ರೀ ಮಾದರ್ ಅವರ ನಿವಾಸಕ್ಕೆ ಭೇಟಿ ನೀಡಿ ಸನ್ಮಾನಿಸಿ ಅಭಿನಂದಿಸಿದರು. ಹುನಗುಂದ ತಾಲೂಕಿನ ಗಂಗೂರು ಗ್ರಾಮದ ಯುವತಿ ಭಾಗ್ಯಶ್ರೀ ಮಾದರ್ ಅವರು ಸಿವಿಲ್ ನ್ಯಾಯಾಧೀಶರಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರ್ ಅವರು ಭಾಗ್ಯಶ್ರೀ ಮಾದರ್ ಅವರ ನಿವಾಸಕ್ಕೆ ಭೇಟಿ ನೀಡಿ ಸನ್ಮಾನಿಸಿ ಅಭಿನಂದಿಸಿದರು.
ಕೊಡೋ ಗೌ ಮರ್ಯಾದೆ ಮತ್ತು ಗೌರವ.
ಫ್ರೀಯಾಗಿ ಬರ್ರಿ, ಆರಾಮಾಗಿ ನಿಮ್ದೆಲ್ಲ ಮುಗಿಸ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು ಸಾಧನೆ ಮಾಡ್ರಿ, ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ರಿ.
Thank you thank you.
ಇಲ್ಲಿಗೆ ನಿಲ್ಲಿಸ್ಬೇಡ್ರಿ ಸಾಧನೆ. ಇದು ಒಂದು ಮೆಟ್ಲು ಅಷ್ಟೇ.
ಓದ್ತೀನಿ.
ಇನ್ನ ನಿಮ್ದು ಗೋಲ್ ದೊಡ್ಡದಿರ್ಬೇಕು ಯಾವಾಗಲೂ.
ಓದ್ತೀನಿ ಮ್ಯಾಮ್.
ಗೋಲ್ ದೊಡ್ಡದಿದ್ದಾಗೆ ಏನಾದ್ರು ನಾವು ಸಾಧನೆ ಮಾಡಕ್ ಸಾಧ್ಯ.
ನಿಜ ಮ್ಯಾಮ್, ನಿಜ.
ಇದೇ ತರ ಇನ್ನ ಸಾಧನೆ ಹೆಚ್ಚು ಹೆಚ್ಚು ಸಾಧನೆ ಮೆಟ್ಲುಗಳನ್ನ ಹತ್ರಿ.
Thank you so much.
ಎಲ್ಲ ಯೂಶಲಿ ಹೆಣ್ಮಕ್ಳನ್ನಂತೂ ಏನ್ ಓದಿಸೋದು, ಮದ್ವೆ ಮಾಡಿ ಕಳ್ಸ್ಬಿಡೋಣ ಅಂತಾರ, ಅದ್ರಲ್ಲಿ ಹಳ್ಳಿಗಳಾಗ.
ಎಲ್ಲಾರು ಗೌರ್ಮೆಂಟ್ ನೌಕರದಾರ ಈಗ ಅವ್ರ ಮನ್ಯಾಗ ರೀ.
ಆ ಎಲ್ಲಾರು
ಹ್ಞೂ ರೀ, ಪೊಲೀಸ್, ಡಾಕ್ಟ್ರು.
ಏ ಕಳ್ಸ್ಯಾರ್ರಿ ಮೇಡಮ್ ಅವ್ರ ಸಭಾ.
ಭಾರಿ ಭಾರಿ ಮಾಡ್ಯಾರ.
ಹ್ಮ್
ನಮ್ಮ ಊರಿಗೆ ಶ್ರಮ ಪಟ್ಟ ಭಾಳ.
ಹೌನ್ರಿ.
ಹ್ಞೂ, ಬರೀ ಹತ್ತ ಗುಂಟೆ ಹೊಲ ಮಾಡ್ತಾರೆ.
ಅಲ್ಲ, ಮಕ್ಳನ್ನ ಒಳ್ಳೆ ಶಿಕ್ಷಣವಂತರ ಮಾಡೋದೇ ದೊಡ್ಡ ಕೆಲ್ಸ ಅಲ್ರಿ.
ಏ ಹೊಸೂರಿನ ಕೆಲಸ ಮೇಡಮ್.
ನಾ ಅದನ್ನೇ ಅಂತಿರ್ತೀನಿ, ಮಕ್ಳಿಗೆ ನೀವೇನೋ ಆಸ್ತಿ ಮಾಡ್ಬೇಡ್ರಿ, ಮಕ್ಳನ್ನ ಆಸ್ತಿ ಅನ್ನಂಗ್ ಮಾಡ್ರಿ ಅಂತೇಳಿ.
ಮಕ್ಕಳನ್ನೇ ಆಸ್ತಿ.
ಅದ್ ಇಲ್ಲಿ ನಿರೂಪಣೆ ಆಗೈತಿ.
ಬಂದಿದ್ದು ಭಾಳ ಖುಷಿ ಆಯ್ತು ಮ್ಯಾಮ್. ಇಲ್ಲಿ ಎಲ್ಲ ನಾ ಒಂದು ಯಂಗ್ ಏಜ್ ಹುಡುಗರು ನೋಡ್ ಅಬ್ಸರ್ವ್ ಮಾಡ್ತಾರಲ್ರಿ, ಅವ್ರ ಮನ್ಸಿನ ಮೇಲೆ ಪರಿಣಾಮ ಬೀರಿ ಅವರು ಇದಕ್ಕಿಂತ ಉನ್ನತ ಹುದ್ದೆಗೆ ಹೋಗ್ಲಿ ಅನ್ನೋದೇ ನನ್ನ ಆಸೆ.
ಹ್ಮ್ ಅಯ್ಯೋ ಇಲ್ಲ, ನೀವ್ ಈಗ ಎಷ್ಟೋ ಜನಕ್ಕೆ ಇನ್ಸ್ಪೈರ್ ಆದ್ರಿ ಈಗ ನಮ್ ಜಿಲ್ಲೆಯಲ್ಲಿ, ಅವ್ರು ಏನೋ ಸಾಧನೆ ಮಾಡ್ಯಾರ ಒಬ್ಬ ಮಹಿಳೆ ಆಗಿ, ನಾವು ಮಾಡ್ಬೇಕನ್ನೋದು. ಮತ್ತೀಗ ಎಷ್ಟೋ ಜನ ಹುಡುಗಿಯರು ಸಾಧನೆ ಮಾಡ್ದಾರ. ಯೂಶಲಿ ನಾವು ಈ ತರ ಏನಾದ್ರು ಸಾಧನೆ ಮಾಡಿದಾಗ ಮೋಟಿವೇಟ್ ಮಾಡ್ತೀವಿ. ಲಾಸ್ಟ್ ಟೈಮು ರೇಣುಕಾ ಅಂತ I P S ಇಲ್ಲ, ಆ ಹುಡುಗರು ಅವರು ಪಾಪ ಕಡುಬಡತನದಿಂದ ಸೆಲೆಕ್ಟ್ ಆಗಿದ್ರು.
ಹಾಂ, ಹೌದು, ಬಾಗಲಕೋಟೆ.
ಈಗ ನಿಮ್ದು ನೋಡ್ರಿ, ಅದಕ್ಕೆ ಹೇಳ್ತಿರ್ತೀನಿ, ಇದ್ದಂಥವ್ರಿಗಿನ್ನ ಇಲ್ದಂಥವ್ರಿಗೆ ಓದಿಸಿ.
Bureau report Dawal Shedam, Bharata Vaibhava news, Hungund.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.